ನೀ ದೊಡ್ಡಾಕೆನ?
ನಾ ಎಲ್ಲರ್ಕಿಂತ ದೊಡ್ಡಕ್ಕಿ.
ಈಕಿ?
ನನ್ನ ಹಿಂದ.
ಈ ಪೀಸ್?
ಇದು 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 ಅದರಿಂದ ಆ?
ಅಭಿ, ಈ ಮೂರು ಓಕೆ, ಇದು ಸಮ್ಮಿಶ್ರ ಸರ್ಕಾರ ಯಾಕೆ? ಇರ್ಲಿ, ಮೂರು ಮಂದಿ ಬಾಳ ಅಕ್ಕಂಗಿರ ಬಾಳ ಒಕ್ಕಟ್ಟಂತ ಅಲ್ಲಿ.
ಆ ಜಗ್ಗ ಕ್ಲೋಸ್ ನಾವು ಮೂವರು.
ಅಂದ್ರೆ ನಿಂದು ಒಬ್ಬಾಕಿದ ಲಗ್ನ ಆಗೈತಿ?
ಹಾ.
ಅಂದ್ರೆ ಇವ್ರದ್ದು ಇನ್ನೂ ಬಾವುಕ್ ಆಗಿಲ್ಲ?
ಹಂಗ.
ಬಾವುಕ್ ಅಂದ್ರೆ ಗೊತ್ತಿಲ್ಲ?
ಬಾಂಕ್ ಅಂದ್ರೆ ಏನ್ರಿ?
11 ಅಮಾಸಿ ಬರ್ರಿ.
ಎಲ್ಲಿರಿ? ಯಾವಾಗ ಬರ್ಬೇಕ್ರಿ?
ಮಡ್ಯಾಗ ದಿಬ್ಬದ ಗುಡಿ ಐತ್ರಿ ನಮ್ಮದು.
ಎಲ್ಲಿರಿ? ದಿಬ್ಬದ ಗುಡಿ ರೀ?
ನೋಡಿಲ್ಲ?
ನೋಡಿಲ್ರಿ.
ಸಂತೋಷ ನನ್ ಭೇಟಿ ತೋರಿಸ್ತಾನೆ.
ಯವ್ವ, ನಾವ್ ಹಂಗೆಲ್ಲ ಬರಕ್ಕಾಗಲ್ಲಪ್ಪ.
ಅವಿ, ನಿನ್ನ ಒಬ್ಬಾಕಿಗೆ ಬಗೆ ಆದ್ರೆ ನಾಲ್ಕು ಮಂದಿ ಕರ್ಕೊಂಬ.
ಯವ್ವ, ನಾಲ್ಕು ಮಂದಿ ಮೊದಲೇ ಬರಲ್ಲ.
ನೀ ನಾಲ್ಕು ಮಂದಿ ಬರ್ರಿ, ನಮ್ ದೋಸ್ತಿ ಒಳಗೆ ಒಟ್ಟು ಬರ್ತೀವಿ ನಾವು.
ಅವಿ.
ಅವಿ, ನಿಂದು ಮದುವೆ ಆಗೈತಿ?
ಆಗೈತಿ.
ಆದ್ರೂ ನೀವು ನಾಲ್ಕು ಮಂದಿ ಅಕ್ಕಂಗೆ ಭಾರಿ ಒಕ್ಕಟ್ಟಲ್ಲ.
ಆ ಒಟ್ಟ ಒಂದ ತಾಟ್ನೆ ತಿಂತೀವಿ, ಒಂದ ಅರ್ಬಿ ಹಾಕೊಂತೀವಿ, ಒಂದ ಹಣ್ಣು ತಿಂತೀವಿ.
ಊಟ?
ಊಟ ಒಮ್ಮೆಕ್ಲೆ ಮಾಡ್ತೀವಿ.
ರೊಟ್ಟಿ?
ರೊಟ್ಟಿ ಎಲ್ಲಾರು ನಾಲ್ಕು ನಾಲ್ಕು ತುಣುಕ್ ಮಾಡ್ಕೊಂತೀವಿ.
ಡ್ರೆಸ್?
ನಾಲ್ಕು ಮಂದಿ ಸೇರಿ ಹಾಕೊಂತೀವಿ.
ಮತ್ ಮಾವನಂತೆಕ? ಏ, ಮಾವನಂತೆಕ ಚಾಪ ಕೊಡಕ್ ಹೋದಾಗ ಒಬ್ರ ಹೊಕ್ಕಿರೋ, ನಾಲ್ಕು ಮಂದಿ ಹೊಕ್ಕಿರ? ಯಪ್ಪ, ನೀವೆಟ್ಟ ಬರಿಗಟ್ರಿ.
ಹೇಯ್.
ಮಡಿಚಿ ಬ್ಯಾಡ ನಮ್ಮ ಅಪಿ, ನಿನಗೊಂದು ಕೋಟಿ ರೂಪಾಯಿ ಕೊಡ್ತೀನಿ ನಾ.
ಹಾ.
ಬ್ಯಾರೆದಾರಿಗೆ ಅಪ್ಪ ಅನ್ಬೇಕು ನೀ.
ಅದಂಗಾಗತ್ತ?
ಅಂತೇನ?
ಇಲ್ಲ.
ಹಂಗ RCB ನಮಗ ಅಪ್ಪ ಇದ್ದಂಗ. ಸೋತಾರಂದ್ರ ಅಪ್ಪ ಅಪ್ಪನ ಅವ. ಲವ್ ಮಾಡಿದ ಹುಡುಗಿ ಬಿಡ್ತೀನಿ.
ಹಾ.
ಲವ್ ಮಾಡಿದ ಹುಡುಗಿ ಬಿಡ್ತೀನಿ. ಈಕೆಲ್ಲ ಎಮೋಷನಲ್ ಹೆಂಗ್ ಹೇಳತ್ತೀನ. ಅವಿ.
ಇತ್ತ ಬಾವಿ.
ಅವಿ, ಮಗ್ಲ್ ಬರಬೇಡ.
ಹಾ, ತಡ.
ಮೊದಲ ತಡದ ಮಳಿ. RCBಗೋಸ್ಕರ ಲವ್ ಮಾಡಿದ ಹುಡುಗಿ ಬಿಡ್ತೀವಿ.
ಹಾ, ಬಿಡು.
ಆದ್ರೆ ಕಪ್ ಗೆದ್ದಿಲ್ಲ ಅಂತ RCB ಬಿಡು ಮಂದಿ ಅಲ್ಲ.
ಹಲೋ.
ಅಪಿ, ಎಲ್ಲಾರು ಕಪ್ಪಿಗೋಸ್ಕರ ಆಡ್ತಾರ. ಈ ಡೈಲಾಗ್ ಎಷ್ಟು ವೈರಲ್ ಮಾಡಿರಿ ಅಣ್ಣ. ಎಲ್ಲಾರು ಕಪ್ಪಿಗೋಸ್ಕರ ಆಡ್ತಾರ, ಆದ್ರ RCB ಅವರು ಅಭಿಮಾನಿಗಳ ಪ್ರೀತಿಗೋಸ್ಕರ ಆಡ್ತಾರ. ಅಪಿ, ಎಷ್ಟು ಕಪ್ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಎಕ್ಸ್ಕ್ಯೂಸ್ ಮೀ.
ಹಾ.
ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಏನಿಲ್ಲ.
ಹಾಡ್ರಿ ಜೋರಾಗಿ ಚಪ್ಪಾಳೆ.
ಅವಿ.
ಹಾ, ನಾವು RCB fans ಅದೀವಿ.
ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗಿ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ. ನೀ ಎಲ್ಲಿ ಬರ್ಬೇಕೆ ಏ ಮುದುಕಿ?
ಏ, ನಮ್ಮ ಅಕ್ಕಿ.
ಅಯ್ಯೋ, ನಿಮ್ಮ ಅವ್ವ ನನ್ನ ಮ್ಯಾಗ ಕ್ರಾಸ್ ಆಗೈತಿ.
<laughs> ಯಾಕೆ? ನಾವು ಅಲ್ಲ, ಅಲ್ಲ, ನಾವು ನಾಲ್ಕು ಜನ
ಪಾಪ ಎದ್ ನಿಂತ್ ನೋಡಾತತ್ತ, ಅದನ್ನ ಕುಣ್ಸೇ ಬಿಟ್ನಿ.
ಏ ಅಣ್ಣ, ಒಂದ್ ನಿಮಿಷ ನಾ ಹೇಳೋದು ಕೇಳ್ರಿ.
ಕೊಟ್ಟಾಳೆ.
ಎಲ್ಲರನ್ನೂ ಕರೆಸಿರ್ತೀರಿ, ಹೌದಾ? ನಾ ಹೇಳೋದು ಕೇಳೋಣ. ನಿನ್ ನಾ ಬೇಕತ್ತನ ಕರೆಸಿ, ನೀ ಬೇಕತ್ತನ ನಾ ಬಂದೀನಿ. ಎಲ್ಲರಿಗೆ ಅವಕಾಶ ಕೊಡ್ಬೇಕು. ಹಾ, ಊಟ ಮಾಡಿ ಬಾ, ಹೊಳ್ಳಿ ಹೋಗ್ಬೇಕಾರ ನಾ ಬ್ಯಾಡ ಅನ್ನೋಲ್ನಿ, ಬ್ಯಾಳ್ತಾನ ಇರ್ತೀನಿ. ಸೌಂಡ್ ಬಿಡೋಣ. Hello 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 hello. ನಮ್ಮ ಓನೆಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗೆನ ಸುಸ್ತ. ನಮ್ಮ ಓನೆಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗೆನ ಸುಸ್ತ. ಏ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಗಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪಲ್ಲು ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಗಕ ನನಗ ಬೆನ್ನ ಹತ್ತೈತಿ. ಹೌದು. ನಮ್ಮ ಓನೆಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗೆನ ಸುಸ್ತ. ನಮ್ಮ ಓನೆಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗೆನ ಸುಸ್ತ. ಏ, ಹಗಲು ರಾತ್ರಿ ಅನ್ನದ ಗಳತಿ ಟ್ರ್ಯಾಕ್ಟರ್ ಹೊಡಿತೇನ. ನಿನ್ನ ಗಂಡನ ಮನೆಗೆ ಕಳಸ ಸಾಲ ಕೊಡತನ. ಹಗಲು ರಾತ್ರಿ ಅನ್ನದ ಗಳತಿ ಟ್ರ್ಯಾಕ್ಟರ್ ಹೊಡಿತೇನ. ನಿನ್ನ ಗಂಡನ ಮನೆಗೆ ಕಳಸ ಸಾಲ ಕೊಡತನ. ಹೌದು. ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗೆ ನಾ ದಿಲ್ದಾರ. ಊರೂರ ತಿರುಗ ಡ್ರೈವರ್, ಎಂತೆಂತ ಹುಡುಗಿಯರ ನೋಡುತ್ತಾರೆ. ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ. ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ. ಸೌಂಡಿನ ಬಾಡಿಗೆ ನಿನ್ನ ಹೆನಗ ಬಡದಾನ, ತಗೊಂಡ ಹೆಂಡತಿಯಿಂದ ದೂರ ಆಗ್ಯಾನ. ಸೌಂಡಿನ ಬಾಡಿಗೆ ನಿನ್ನ ಹೆನಗ ಬಡದಾನ, ಕಂಗಾಲ ಕಟ್ನಿಯಾಗಿ ಸುಮ್ಮ ಕುಂತಾನ.
ಅಲ್ಲೋ ಹೌದು. ಕುಡು ಕುಡುತ್ತ ತೂತ ಬಿದ್ದವ ಕಳ್ಳ, ಹಿಡಕೊಂಡ ಹಾದಿ ಗಂಡನ ಬಳ್ಳ. ನಿನ್ನ ಚಿಂತೆ ಮಾಡಿ ತಿಂದಿಲ್ಲ ಕೂಳ, ಕಣ್ಣಾಗ ಚುಚ್ಚಿದಿ ಬಾರಿ ಮುಳ್ಳ. ಯಾದಿ ಮ್ಯಾಲೆ ಶಾದಿ ತೊಡಗಿಲೆ ಮಾಡರ ಮದುವೆ, ಯಾದಿ ಮ್ಯಾಲೆ ಶಾದಿ ತೊಡಗಿಲೆ ಮಾಡರ ಮದುವೆ. ಎಡಗಾಲ ಹಾದಿ ನನ್ನ ಎದೆಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಹಾದಿ ನನ್ನ ಎದೆಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. Okay, thank you. ಒಂದ್ ತೊಂದ್ರ ಒಂದ್ ಫ್ರೀ ನೋಡ್ರಿ ಅಣ್ಣ. ಏ ಅವಿ ಬಾಯ್ಲಿ, ಒಂದ್ 2 ನಿಮಿಷ ತಡ್ರಿ, ಮಾತಾಡ್ತೀನಿ ಕಂಗೋಳ.
ಅವಿ ಬಾ, ಮಾಮ ಕರೆ ತಂಬ.
ಹಾ, ಮೊದಲೆಲ್ಲ ಬೇಡ, ಮಾತಾಡಿ ಹೇಳ್ತೀನಿ.
ಈಗ ನಾವು ಮೂವಾರ ಅದೀವಿ ಅವಿ.
ನಮ್ಮ MP Gandimadi ಸಾಹೇಬರು, ರಿಟೈರ್ಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಈ ಒಂದು ಗೀತೆಗೆ ಕಲಾ ಕಾಣಿಕೆ ಕೊಟ್ಟರ. ತಮ್ಮೆಲ್ಲರಿಗೂ ಧನ್ಯವಾದಗಳಂತ ಹೇಳ್ತಾ, ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರ ಕ್ಯಾಶ್ ತಂದಿಲ್ಲ ಅಂದ್ರ ಫೋನ್ ಪೇನು ಮಾಡಬಹುದು.
ಹಾ, ಸ್ಕ್ಯಾನರ್ ಸ್ಕ್ಯಾನರ್.
ಇಲ್ಲಿ ಮೂರ್ ಅದಾವ.
ಆ ನೋಡಿ, ನಾವು ನಾಲ್ಕು ಜನ ಅದೀವಿ ಈಗ.
ಎಲ್ಲಿ?
ಆ, ಒಂದ್ ಎರಡ್ ಬಾ ಅವಿ ಮಾಮ. ಅಯ್ಯೋ, ಹಾಕೊಂಡು ಬಾ.
ಬಾಯ್ಲಿ ಬಾಯ್ಲಿ ಅವಿ, ಅನ್ನ ಹಾಕೊಂಬ ಯಾವ.
ಬ್ಯಾಡ, ಹಾಕೊಂಬ, ಸ್ಕ್ಯಾನರ್ ಬ್ಯಾಡ.
ಈಗ ನೀವು ನಾಲ್ಕು ಮಂದಿ.
ಹಾ, ನಾವು ನಾಲ್ಕು ಮಂದಿ.
ನಮ್ಮ ಅಣ್ಣ ಒಬ್ಬನ.
ಹಾ, ನೀಗುಲ್ಲ. ಓಯ್, ಅದಕ್ಕ
ಏಯ್!
ಓಯ್! ನಾವು ಅಂಜಲ್ಲ, ನಾವು ಸರ್ಕಾರಕ್ಕ ಅಂಜಿಲ್ಲ.
ಹಾ, ಅಂಜುಲ್ಲ.
ಯಾರಿಗೂ ಅಂಜಲ್ಲ.
ನೀವು ಅಂಜುದಿಲ್ಲ.
ನಿನಗೂ ಅಂಜಂಗಿಲ್ಲ.
ಮೂರು ಬಿಟ್ಟಾರ ಊರಿಗೆ ದೊಡ್ಡಾರ್ ನೀವು.
ನೀನೇ.
ನಾವು ನೋಡಿಲ್ಲ.
ನೋಡ ಹೇಗದ ನೋಡು.
ಏನಾಗಿವ್ ನೋಡಿಲ್ಲ.
ಎಂತ ಮಕ್ಕಳಿಗೆ ಜನ್ಮ ಕೊಟ್ಬಿಟ್ಟೆ ಪಾರ್ವತಿ. ಒಂದೊಂದು ಒಂದೊಂದು ಏನವ ಏನ ಏನ ಯಾ ಮೊತ್ತ ಒಂದೊಂದು ಹರ್ಕದ ಕೌದ ಹೇಗ್ಯಾವ.
ಮುತ್ತು ಮುತ್ತು. ನೋಡಿಲ್ಲ, ನಾವು ಬಸ್ನ್ಯಾಗ ಜಾಗ ಬಿಟ್ಟಿಲ್ಲ.
ಅವಿ ನೀ ದೊಡ್ಡಾಕೆನ?
ನಾ ಎಲ್ಲರ್ಕಿಂತ ದೊಡ್ಡಕ್ಕಿ.
ಈಕಿ?
ನನ್ನ ಹಿಂದ.
ಈ ಪೀಸ್?
ಇದು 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 ಅದರಿಂದ.
ಅಭಿ, ಈ ಮೂರುವಕ್ಕೆ ಇದು ಸಮ್ಮಿಶ್ರ ಸರ್ಕಾರ ಯಾಕೆ ಇರ್ಲಿ?
ಆ?
ಮೂರು ಮಂದಿ ಬಾಳ ಆಗ್ತಂಗಿರ ಬಾಳ ಒಕ್ಕಟ್ಟಂತಲ್ಲಿ ನೀವು.
ಆ ಜಗ್ಗ ಕ್ಲೋಸ್ ನಾವು ಮೂವರು.
ಅಂದ್ರೆ ನಿಂದ ಒಬ್ಬಾಕಿದ ಲಗ್ನ ಆಗೈತಿ?
ಹಾ.
ಅಂದ್ರೆ ಇವ್ರದ್ದು ಇನ್ನೂ ಬಾವುಕ್ ಆಗಿಲ್ಲ.
ಹಂಗ.
ಬಾವುಕ್ ಅಂದ್ರೆ ಗೊತ್ತಿಲ್ಲ?
ಬಾಂಕ್ ಅಂದ್ರಿ ಏನ್ರಿ?
ಹಣ್ಣೊಂದ್ ಅಮಾಸೆ ಬರ್ರಿ.
ಎಲ್ಲಿರಿ? ಯಾವಾಗ ಬರ್ಬೇಕ್ರಿ?
ಮಡ್ಯಾಗ ದಿಬ್ಬದ ಗುಡಿ ಐತ್ರಿ ನಮ್ಮದ.
ಎಲ್ಲಿರಿ? ದಿಬ್ಬದ ಗುಡಿ ರೀ?
ನೋಡಿಲ್ಲ?
ನೋಡಿಲ್ರಿ.
ಸಂತೋಷ ನನ್ ಭೇಟಿ ತೋರಿಸ್ತಾನೆ.
ಯವ್ವ, ನಾವ್ ಹಂಗೆಲ್ಲ ಬರಕ್ಕಾಗಲ್ಲಪ್ಪ.
ಅವಿ, ನಿನ್ನ ಒಬ್ಬಾಕಿಗೆ ಬಗೆ ಆದ್ರೆ ನಾಲ್ಕು ಮಂದಿ ಕರ್ಕೊಂಬ.
ಯವ್ವ, ನಾಲ್ಕು ಮಂದಿ ಮೊದಲೇ ಬರಲ್ಲ.
ನೀ ನಾಲ್ಕು ಮಂದಿ ಬರ್ರಿ, ನಮ್ ದೋಸ್ತಿ ಒಳಗೆ ಒಟ್ಟು ಬರ್ತೀವಿ ನಾವು.
ಅವಿ.
ಅವಿ, ನಿಂದು ಮದುವೆ ಆಗೈತಿ?
ಆಗೈತಿ.
ಆದ್ರೂ ನೀವು ನಾಲ್ಕು ಮಂದಿ ಅಕ್ಕಂಗೆ ಭಾರಿ ಒಕ್ಕಟ್ಟಲ್ಲ.
ಆ ಒಟ್ಟ ಒಂದ ತಾಟ್ನ್ಯಾಗ ತಿಂತೀವಿ, ಒಂದ ಅರ್ಬಿ ಹಾಕೊಂತೀವಿ, ಒಂದ ಹಣ್ಣು ತಿಂತೀವಿ.
ಊಟ?
ಊಟ ಒಮ್ಮೆಕ್ಲೆ ಮಾಡ್ತೀವಿ.
ರೊಟ್ಟಿ?
ರೊಟ್ಟಿ ಎಲ್ಲಾರು ನಾಲ್ಕು ನಾಲ್ಕು ತುಣುಕ್ ಮಾಡ್ಕೊಂತೀವಿ.
ಡ್ರೆಸ್?
ನಾಲ್ಕು ಮಂದಿ ಸೇರಿ ಹಾಕೊಂತೀವಿ.
ಮತ್ ಮಾವನಂತೆಕ? ಏ ಮಾವನಂತೆಕ ಚಾಪ ಕೊಡಕ್ ಹೋದಾಗ ಒಬ್ರ ಹೋಕ್ಕಿರೋ ನಾಲ್ಕು ಮಂದಿ ಹೋಕ್ಕಿರ ಅಂದೆ. ಯಪ್ಪ, ನೀವೆಟ್ಟು ಬರಿಗಟ್ರಿ.
ಏಯ್, ನೀ ಕೇಳೋದ್ ಕೇಳ್ತಿ.
ಈ ಸರ ಕಪ್.
ಎಟ್ಟ ಏನ ಕಪ್ ಮಾಡವ ನಿಮ್ಮಪ್ಪನ?
ಬಾಯ್.
ಹಾ.
ನೀವು ಕಪ್ ಎಸ್ ಗೆದ್ದಿರಿ? ಐದು?
ಐದೈದು.
ಮಡಿಚಿ ಬ್ಯಾಡ ಮಾತು. ಅಪಿ, ನಿನಗೊಂದು ಕೋಟಿ ರೂಪಾಯಿ ಕೊಡ್ತೀನಿ ನಾ.
ಹಾ.
ಬ್ಯಾರೆದಾರಿಗೆ ಅಪ್ಪ ಅನ್ಬೇಕು ನೀ.
ಅದಂಗಾಗತ್ತ?
ಅಂತೇನ?
ಇಲ್ಲ.
ಹಂಗ RCB ನಮಗ ಅಪ್ಪ ಇದ್ದಂಗ. ಸೋತಾರಂದ್ರ ಅಪ್ಪ ಅಪ್ಪನ ಅವ. ಲವ್ ಮಾಡಿದ ಹುಡುಗಿ ಬಿಡ್ತೀನಿ.
ಹಾ,
ಲವ್ ಮಾಡಿದ ಹುಡುಗಿ ಬಿಡ್ತೀನಿ. ಈಕೆಲ್ಲ ಎಮೋಷನಲ್ ಹೆಂಗ್ ಹೇಳತ್ತೀನ. ಅವಿ.
ಇತ್ತ ಬಾವಿ.
ಅವಿ, ಮಗ್ಲ್ ಬರಬೇಡ.
ಹಾ, ತಡ.
ಮೊದಲ ತಡದ ಮಳಿ. RCBಗೋಸ್ಕರ ಲವ್ ಮಾಡಿದ ಹುಡುಗಿ ಬಿಡ್ತೀವಿ.
ಹಾ, ಬಿಡು.
ಆದ್ರೆ ಕಪ್ ಗೆದ್ದಿಲ್ಲ ಅಂತ RCB ಬಿಡು ಮಂದಿ ಅಲ್ಲ.
ಹಲೋ.
ಅಪ್ಪಿ, ಎಲ್ಲಾರು ಕಪ್ಪಿಗೋಸ್ಕರ ಆಡ್ತಾರ. ಈ ಡೈಲಾಗ್ ಎಷ್ಟು ವೈರಲ್ ಮಾಡಿರಿ ಅಣ್ಣ. ಎಲ್ಲಾರು ಕಪ್ಪಿಗೋಸ್ಕರ ಆಡ್ತಾರ, ಆದ್ರ RCB ಅವರು ಅಭಿಮಾನಿಗಳ ಪ್ರೀತಿಗೋಸ್ಕರ ಆಡ್ತಾರ. ಅಪ್ಪಿ, ಎಷ್ಟು ಕಪ್ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಎಕ್ಸ್ಕ್ಯೂಸ್ ಮೀ.
ಹಾ.
ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಏನಿಲ್ಲ.
ಹೊಡ್ರಿ ಜೋರಾಗಿ ಚಪ್ಪಾಳೆ.
ಅವಿ.
ಏನು ಮಾಡು? ಹಾ, ನಾವು RCB fans ಅದೀವಿ.
ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗಿ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ನೀ ಎಲ್ಲಿ ಬರೋಕೆ ಏ ಮುದುಕಿ?
ಏ, ನಮ್ಮ ಅಕ್ಕಿ.
ಅಯ್ಯೋ, ನಿಮ್ಮವ್ ನನ್ನ ಮ್ಯಾಗ ಕ್ರಾಸ್ ಆಗೈತಿ.
<laughs>
ಪಾಪ ಎದ್ ನಿಂತ್ ನೋಡಾತತ್ತ, ಅದನ್ನ ಕುಣ್ಸೇ ಬಿಟ್ನಿ.
ಅಲ್ಲ, ನಾವು ನಾಲ್ಕು ಜನ ಕೊಟ್ಟಾಳ ನಿನಗೆ ಸಾಕಾಗುಲ್ಲ ನಿನಗೆ ಕಿಸ್ವೈ.
ನಾಲ್ಕು ಮಂದಿ ಹಿಂಗಿರ್ಬೇಕಾದ್ರೆ ನಾವು ಹೆಂಗಿರ್ಬೇಕು? ನಗತಾಳ ಬೇ.
ಹಾ, ಏನು?
ಇವ್ರೆಲ್ಲರೂ ಗಪ್ಚುಪ್ ಮನೆಗೆ ಹೋಗಿನ ಭೇಟಿಯಾಗ್ನಿ.
ಯಾಕ?
ನಂಬರ್ ಕೊಡ್ತೀನಿ.
ನಮ್ಮ ಓಡೋಗಕ್ಕಾಗುಲ್ಲ.
ಅಲ್ಲ ಮುದುಕಿ.
ಹಾ.
ಅಮ್ಮನ ಹೆಸರೇನ?
ಏನ್ ನಮ್ಮ ಅವನ ಹೆಸ್ರು ಏನ್?
ಮುಜ್ಗೋಕತ್ತ ಕಾಯಿ.
ಆ?
ಶಾಂತವ.
ಶಾಂತವ.
ಶಾಂತವ, ನೀ ಶಾಂತವಾಗಿರು. ಆ? ಏಯ್ ಬಿಡ ಮಂದ್ಯಾಗ.
ಏನ್ ಮಾಡಿದ್ವಿ?
ಓಡೋಗು ಬಾತ. ಓಕೆ, thank you. ನಾವೇ ಯವ್ವ, ನಾ ಬರೇ ಸುಮ್ಮ ಆಡ್ಸಾಡಿನಿ, ಮತ್ ನೀ ಕರೆನ ಬೆನ್ ಹತ್ತಿ.
ನಾವು
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ನೃತ್ಯಗಾರ್ತಿಯರಿಂದ.
thank you.
ಅದೇ ರೀತಿ ನಮ್ಮ ಕಲಾತಂಡದ ಹೆಮ್ಮೆಯ ನೃತ್ಯಗಾರ್ತಿಯರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಒಂದು ಸುಂದರವಾದ ನೃತ್ಯವನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲಾತಂಡದ ಇಬ್ಬರು ನೃತ್ಯಗಾರ್ತಿಯರು ಶ್ರುತಿ ಬಿಜಾಪುರ್ ಹಾಗೂ ಟೇಟು ಕ್ವೀನ್.
ನಮ್ಮ ಅಣ್ಣೆ ಹೇಳಿನಿ.
ಹಾ.
ನಮ್ಮ ಯೂಟ್ಯೂಬರಿಗೂ ಒಂದು ಕಾರ್ಯಕ್ರಮದಾಗ ಏನ್ ನಡೆದಿರುತ್ತೆ ಎಲ್ಲ ಡೀಟೇಲ್ಸ್ ಹಾಕ್ರಪ್ಪ.
ಹಾ.
ಮೇನ್ ಯೂಟ್ಯೂಬ್ನ್ಯಾಗ ವ್ಯೂಸ್ ಆಗಕ್ಕೋಸ್ಕರ ಕಟ್ ಮಾಡಿ ಪೀಸ್ ಮಾಡಬೇಡ್ರಿ ಅಂತ.
ಹ್ಞೂ.
ಯಾಕಂದ್ರೆ ಇಲ್ಲಿ ಏನ್ ನಡೆದಿರುತ್ತೆ ನಿಮ್ಗೆ ಅಟ್ಟ ಗೊತ್ತಿರುತ್ತೆ, ಹೊರಗಿನಾರಿಗೆ ಗೊತ್ತಿರಂಗಿಲ್ಲ. ಅದಕ್ಕೆ ಹಾಕೋದ್ರ ಒಟ್ಟು ಹಾಕ್ರಿ, ಇಲ್ಲ ಕಟ್ ಮಾಡಿ ಹಾಕಬೇಡ್ರಿ.
ಓಕೆ.
ಕಟ್ ಮಾಡಿ ಚಲೋ ಆಕ್ಕವೆ.
ನಾವು ಮಾಡೋದೆಲ್ಲ ತಮಾಷೆಗಾಗಿರುತ್ತೆ, ಯಾರಿಗೂ ಸಮಾಜದಲ್ಲಿ ಯಾರಿಗೂ
ನಾವೇನೇ ಮಾಡಿದ್ರು ತಮಾಷೆಗಾಗಿ. ಆದ್ರೆ ಇವತ್ತ ಆ ಮುದುಕಿ ಮ್ಯಾಗ ನಂಗೆ ಕ್ರಶ್ ಆಗೈತಿ, ಬಿಡುದಲ್ಲ ಅಣ್ಣ. ನಮ್ಮ ಹುಡುಗರಿಗೆ ಹೇಳ್ತೀನ, ಒಂದು ಹುಡುಗಿ ಹಿಂದ ಬೆನ್ ಹತ್ತುದ, ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ದೋಸ್ತನಿ.
ಹಾ, ಬೆನ್ನತ್ತ.
ಒಂದು ವರ್ಷದ ಒಳಗ 10 ಹುಡುಗಿಯಾರ ನಿನ್ನ ಹಿಂದ ಬೆನ್ ಹತ್ತಾರ ಮತ್ತ.
ಅಟ್ ಬಾಳೆ ಮಾಡ್ತೀರ ನೀವು?
ಯಾರ?
ನೀವು.
ನಿನ್ನ ಹಿಂದ ಬೆನ್ ಹತ್ತಿದ್ರ ಗೋರಿ ಕಟ್ಟತಿ.
ಹಾ.
ಒಂದ್ ಎಕರೆದ ಹಿಂದ ಬೆನ್ ಹತ್ತಿದ್ರ ಅವನೊಂದು ಮಣಗಂಡ ಬೀಡಿಂಗ್ ಕಟ್ಟತೈತಿ.
ಅಟ್ ಬಾಳೆ ಮಾಡ್ತಾರ ನೀವು?
ಒಮ್ಮೆ ನಾ ಸಡ್ಲ್ ಬೀಳ್ಲಿ ಅವಿ.
ಆಗೋದಿಲ್ಲ. ಹೊಲ್ದಾಗ. ಹಾ.
ಮೈಲಾರೇನ?
ನಾವು ಮಾಡ್ತೀವಿ.
ನೀವ್ ಹಿಂಗ ಅಂತೀರಿ, ಒಂದು ಹುಡುಗಿಯಿಂದ ಬೆನ್ನ ಹತ್ತ ಬೇಡ, ಒಂದ್ ಎಕರೆ ಇದರಿಂದ ಬೆನ್ನ ಹತ್ತಿ ಅಂತ ಹೇಳಿ.
ಮಾಮ, ನೀ ನನ್ನ ಕೈ ಆಡಿಸ್ಬೇಡ.
ನನಗ ಕೈ ಆಡಿಸ್ಲಿಲ್ಲ ನನಗ ಸಮಾಧಾನ ಆಗುದಿಲ್ಲ.
ಹಾ.
ಎಟ್ಟು ಮಾಡ್ರ ನೀವು ಹುಡುಗಿಯರಿಂದ ಬೆನ್ನ ಹತ್ತುವುದಿಲ್ಲ ಅಂತ ನೀವು ಎಷ್ಟು ಬೇಕಾದಷ್ಟು ಗಟ್ಟಿ ಮನಸ್ಸು ಮಾಡ್ರು, ನಿಮ್ಮ ಚಂಚಲ ಬುದ್ಧಿ ಹುಡುಗಿ ಹೊಂಟ್ರ ನೋಡತೈತೆ.
ಹಾ. ಅಪ್ಪ ಸಾವ್ಕಾರ. ಅಪ್ಪ ಸಾವ್ಕಾರ.
ಹಾ ರೀ.
ನಮ್ಮ ಹುಡುಗರು ನೋಡ್ತಾರಂತ ನಿಮ್ಮ ಹುಡುಗಿಯರ್ ರೆಡಿ ಆಗಿ ರೋಡಿಗೆ ಬರ್ತಾರ.
ಓಯ್!
ಹೌದಿಲ್ಲ? ನಾವ ನೋಡುವಾರಿಲ್ಲ ಅಂದ್ರೆ ಇವ್ರು ಎಲ್ಲಿ ಬರ್ತಿದ್ರು ದೋಸ್ತ?
ಹೌದು, ನಾವು ನೋಡ್ತೀವಿ ಅಂತ ಗೊತ್ತಾದಲ್ಲ ಈ ಚೈನಿ ಆಗ ಬಂದಿವಿ ನೀವು.
ಯಾರ? ನಿಮ್ಮವ್ರ ನಮ್ಮ ಅಪ್ಪ ಬಡತನದಾಗಿದ್ರು, ನಮ್ಮವ್ವ ನಮ್ಮ ಅಪ್ಪ ಇನ್ನೊಬ್ರು ಮಕ್ಕಳು ನೋಡಿ ನನ್ನ ಮಗ ಮುಜುಗರ ಪಡ್ಕೊಬಾರ್ದು ಹಗಲಿ ರಾತ್ರಿ ದುಡದ ಅರ್ಬ್ಯಾಗ ಹಾಕೊಂಡಾಗ ಅಡ್ಡಾಡತ್ತೀವಿ ನಾವು. ನಿನ್ನಂತ ಭೂಪಿನ್ಯಾರು ನೋಡ್ತಾರಂತ ರೋಡಿಗೆ ಬರಂಗಿಲ್ಲ ನಾವು. ಅಪಿ, ನಮಗ ಮನಸ್ಸು ನೋಡಿ ಬರುವಾಕೆ ಬೇಕು, ಪರ್ಸ್ ನೋಡಿ ಬರುವಾಕೆ ಬೇಕಾಗಿಲ್ಲ ನಮಗೆ.
ನನಗೂ ನಮ್ಮ ಹಾ, ಪರ್ಸ್. ಮತ್ತ ಅದ ಇಲ್ಲ ಅಂದ್ರೆ ನಿಮ್ಮನ್ನ ಹೆಂಗ್ ಸಾಕ್ತೀರಿ ನೀವು?
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಹಾ. ಡನ್.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಹಾ, ನಿಮ್ ಮನಸ್ಸು?
ಎಲ್ಲಾರು ಒಳಗೆ ಹೋಗಿ ಪೂಜೆ ಮಾಡಿ ಬರ್ತಾರ.
ಹಾ, ನಿಮ್ ಮನಸ್ಸು?
ನಮ್ಮ ಮನಸ್ಸು ಸುಡುಗಾಡಿದ್ದಂಗಂತ.
ಹಾ.
ಒಬ್ರ ಹೊಕ್ಕಾರ, ಮತ್ತೆ ಯಾರು ಬರಂಗಿಲ್ಲ.
ಸುಡ್ಗಾಡಕ್ ಹೋದ್ಮೇಲೆ ಹೊಳ್ಳೆ ಬರಲ್ಲ ದೇವಸ್ಥಾನಕ್ಕೆ ಹೋದ್ವಿ.
ಭಕ್ತರ ಕೈ ಮುಗಿದ್ರೇನ ದೇವರಿಗೆ ಬೆಲೆ.
ಆಹಾ. ಹಾ.
ಭಕ್ತರ ಕೈ ಮುಗಿದ್ರೇನ ದೇವರಿಗೆ ಬೆಲೆ.
ಹಾ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದ ಬೆಲೆ.
ಯಪ್ಪ, ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದು ಎಲ್ಲಾ ಕಡೆ ಹೋಗಿ ಬರ್ಸತ್ತ.
ಏಯ್!
ಏನ ಎಷ್ಟು
ಹೊಗಿ ಹೊಗಿ ಬರೋದು ಇಂಪಾರ್ಟೆಂಟ್ ಅಲ್ಲ, ದೋಸ್ತಗೆ ಸಪೋರ್ಟ್ ಮಾಡೋದು ಇಂಪಾರ್ಟೆಂಟ್.
ಹಾ. ಅಲ್ಲ, ಇವ್ರು ಇರ್ತಾರನ ಕೊನೆತನ ಕೊನೆತನ ಇರ್ಬೇಕಿ ನಾನ.
ಅವೇ ಬಾಳ ಬ್ಯಾಸರ ಆಗಬಾರ್ದು ಬಾ.
ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳ್ತಾ ಈಗ ಮುಂದಿನದಾಗಿ ಒಂದು ಸುಂದರ.